ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ನಿಮ್ಮ ಕೆ ವೆಂಕಟೇಶ್ ಶರ್ಮ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಇವತ್ತಿನ ದಿವಸ ವಿಶೇಷ ಏನಪ್ಪ ಅಂತಂದರೆ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಅಂದರೆ ಯಾವ ರೀತಿ ನಾವು ಆಚರಣೆ ಮಾಡ್ಕೋಬೇಕು ಅಂದರೆ ಚಿನ್ನ ತಗೊಂಡಾಕ್ಷಣಕ್ಕೆ ನಮಗೆ ಐಶ್ವರ್ಯ ಬಂದ್ಬಿಡುತ್ತಾ ಅಂತಕ್ಕಂಥದ್ದು. ಇದರಲ್ಲಿ ನಮಗೆ ವಿಶೇಷವಾಗಿ ಅಕ್ಷಯ ತೃತೀಯ ಅಂತಂದರೆ ಕೃಷ್ಣಂಗೆ ವಿಶೇಷವಾಗಿರ್ತಕ್ಕಂಥ ಮಂತ್ರಗಳು. ಕೃಷ್ಣನ ನಾವು ಎಷ್ಟು ಜಪ ಮಾಡಿದ್ರೆ ಅಷ್ಟು ಪುಣ್ಯ ಬರುತ್ತೆ. ನೋಡಿ, ನಮಗೆ ಈ ಥರ ಕೃಷ್ಣನ ಮಂತ್ರ ಬರುತ್ತೆ. ನೋಡಿ, ನಮಗೆ ಈ ಥರ ನೋಡಿ, ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಸ್ವಾಹ ಅಂತಕ್ಕಂಥ ಮೂಲ ಮಂತ್ರ ಬರುತ್ತೆ. ಆಮೇಲೆ ನಮಗೆ ಕೃಷ್ಣನ್ ಮಂತ್ರ ಈ ಥರ ಬರುತ್ತೆ ನೋಡಿ. ಪ್ರಥಮಂ ಪ್ರಥಮಂತೂ ಹರಿಂ ವಿಂದ್ಯಾತ್, ದ್ವಿತೀಯಂ ಕೇಶವಂ ತಥಾ ತೃತೀಯ ತೃತೀಯಂ ಪದ್ಮನಾಭಂಚ ಚತುರ್ಥಂತು ವಾಮನಂ ಸ್ಮರೇತ್, ಪಂಚಮಂ ವೇದಗರ್ಭಂತು ಷಷ್ಠಂ ಮಧುಸೂದನಂ ಸಪ್ತಮಂ ವಾಸುದೇವಂಚ ವರಾಹಂಚ ಅಷ್ಟಮಂ ಹಾಗೂ ನವಮಂ ಪುಂಡರೀಕಾಕ್ಷಂಚ ದರ್ಶನಂ ದರ್ಶ್ ದಶಮಂತು ಜನಾರ್ದನಂ ಕೃಷ್ಣ ಮೇಕಾದಶಂ ವಿಂಧ್ಯ ದ್ವಾದಶಂ ಶ್ರೀಧರಂ ತಥಾ. ಮತ್ತೆ ಏತಾನಿ ದ್ವಾದಶ ನಾಮಾನಿ ವಿಷ್ಣು ಪ್ರೋಕ್ತೆ ವಿಜೇಯತೆ ಸಾಯಂ ಪ್ರಾತಃ ಪಠೇ ನಿತ್ಯಂ ತಸ್ಯ ಪುಣ್ಯ ಫಲಂ ಶೃಣುಹು. ಮತ್ತೆ ಇದಕ್ಕೆ ಎಷ್ಟು ಅರ್ಥ ಇದೆ ಅಂದರೆ, ಚಂದ್ರಾಯಣಂ ಸಹಸ್ರಾಣಿ ಕನ್ಯಾದಾನ ಶತಾನಿ ಚ ಅಶ್ವಮೇಧ ಸಹಸ್ರಾಣಿ ಫಲಂ ಪ್ರಾಪ್ನೋತ್ಯ ಸಂಶಯ. ಮತ್ತೆ ಅಮಾವಾಸ್ಯಾಯಾಮ್ ಪೌರ್ಣಮಾಸ್ಯಾಯಾಮ್ ಚ ದ್ವಾದಶಂತು ವಿಶೇಷತಃ ಪ್ರಾತಃ ಕಾಲೇ ಪಠೇ ನಿತ್ಯಂ ಸರ್ವ ಪಾಪೈ ಪ್ರಮುಚ್ಯತೆ. ನಾವು ಏನು ಪಾಪ ಮಾಡಿದ್ರೂ ಸಹ ನಮಗೆ ಇದರಿಂದ ದೋಷ ನಿವಾರಣೆ ಆಗ್ತಕ್ಕಂಥದ್ದು. ಮತ್ತು ಈ ವಿಶೇಷವಾಗಿ ಈ ಮಂತ್ರವನ್ನು ಯಾರು ಕೇಳಿಸ್ಕೊಳ್ತಾರೋ ಅವರಿಗೆ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದಿದೆ. ಮತ್ತು ಅಕ್ಷಯ ತದಿಗೆಗೆ ಇವತ್ತಿನ ದಿವಸ ಏನಪ್ಪ ಅಂತಂದರೆ ನಮಗೆ ವಿಶೇಷವಾಗಿ ಇವತ್ತು ನಮಗೆ ವೈಶಾಖ ಶುಕ್ಲ ತದಿಗೆ ಅಕ್ಷಯ ತದಿಗೆ ಬರುತ್ತೆ. ನಮಗೆ ಹಿಂದೂಗಳಿಗೆ ಇದು ವಿಶೇಷವಾಗಿರ್ತಕ್ಕಂಥ ಆ, ಅಕ್ಷಯ ತದಿಗೆ. ಮತ್ತೆ ಅಕ್ಷಯ ತದಿಗೆ ದಿವಸ ದಾನಕ್ಕೆ ಯೋಗ್ಯವಾದ ಪರ್ವಕಾಲ. ನೋಡಿ, ಈ ಪರ್ವಕಾಲದಲ್ಲಿ ನಾವು ದಾನನ ಮಾಡಬೇಕು. ಮತ್ತೆ ಈ ನಮ್ಮ ಕೈಲಿ ಎತ್ಕಿಂಚತು ಏನು ಶಕ್ತಿ ಇದೆಯೋ ಕೊಡೆ, ಚಾಪೆ, ಛತ್ರಿ, ಕುಂಭದಾನ, ಗೋಧಿ, ಚಂದನ, ಮತ್ತೆ ಚಪ್ಪಲಿ, ಮತ್ತೆ ವಿಶೇಷವಾಗಿ ಬಡವಗೆ ಬಡವರಿಗಿರ್ತಕ್ಕಂಥ ವಸ್ತ್ರದಾನ ಮಾಡಿದಾಗ ನಮಗೆ ವಿಶೇಷ ಫಲ ದೊರೆಯುತ್ತದೆ. ಮತ್ತೆ ಅಕ್ಷಯ ತದಿಗೆಗೆ ಆ ಆಚರುವ ಸ್ನಾನ, ಜಪ, ತಪಸ್ಸು, ಹೋಮ ಮತ್ತೆ ಯಜ್ಞ ಯಾಗಾದಿಗಳಿಗೆಲ್ಲ ಪೂರ್ಣ ಫಲ ಸಿಗ್ತಕ್ಕಂಥದ್ದು. ಏನಪ್ಪ ಅಂತಂದ್ರೆ ನಮಗೆ ಈ ಸೋಮವಾರ, ಈ ದಿವಸದಲ್ಲಿ ಸೋಮವಾರ ಅಥವಾ ಬುಧವಾರ ಹಾಗೂ ರೋಹಿಣಿ ನಕ್ಷತ್ರದಲ್ಲಿ ಕೂಡಿ ಬಂದರೆ ಸುಕೃತವಾದ ಶ್ರೀಕೃಷ್ಣನ ಫಲ ಅನುಗ್ರಹ ನಮಗೆ ದೊರೆಯುತ್ತೆ. ನೋಡಿ, ವೈಶಾಖೆ ಶುಕ್ಲ ಪಕ್ಷೇತು ತೃತೀಯಾಂ ರೋಹಿಣೀಯುತ ವಿನಾಪಿ ರೋಹಿಣಿ ಯೋಗ ಪುಣ್ಯಕೋಟಿ ಪ್ರದರ್ಶದ. ಅಕ್ಷಯ ತದಿಗೆಗೆ ಗಂಗಾ ಸ್ನಾನಕ್ಕೆ ವಿಶೇಷವಾಗಿ ಫಲ ಕೊಟ್ಟಿರ್ತಕ್ಕಂಥದ್ದು. ಗಂಗಾ ಸ್ನಾನ ಮಾಡಿದ್ರೆ ನಮಗೆ ಪೂರ್ವಾರ್ಜಿತದ ಪಾಪಕರ್ಮಗಳೆಲ್ಲ ನಶಿಸಿ ಹೋಗುತ್ತೆ. ಮತ್ತೆ ಗಂಗೆ ಪೂಜೆ ಮಾಡಬೇಕು. ಇವಾಗ ನಮಗೆ ಗಂಗೆಗೆ ಹೋಗಕ್ಕಾಗಲ್ಲ, ಗಂಗಾ ಸ್ನಾನ ಮಾಡೋಕ್ಕಾಗಲ್ಲ, ಮನೆಯಲ್ಲೇ ಇರ್ತಕ್ಕಂಥ ಗಂಗೆಯನ್ನ, ಅದಕ್ಕೆ ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತಕ್ಕಂಥ ಮಂತ್ರವನ್ನು ಹೇಳ್ಕೊಂಡು ನಾವು ಸ್ನಾನ ಮಾಡಿದಾಗ ಗಂಗಾ ನದಿ ಸ್ನಾನ ಮಾಡಿದಷ್ಟೇ ಮತ್ತೆ ಅದಕ್ಕೆ ವಿಶೇಷ ಫಲ ಸಿಗ್ತಕ್ಕಂಥದ್ದು. ಮತ್ತೆ ವೈಶಾಖ ಶುಕ್ಲ ತೃತೀಯ ಅಥವಾ ಅಕ್ಷಯ ತೃತೀಯ ಕೃತಯುಗದ ಪ್ರಾರಂಭ. ಆ ದಿನ ಅಂದರೆ ಆ ದಿನದಿಂದಲೇ ಜಗತ್ತಿನಲ್ಲಿ ಸೃಷ್ಟಿಕಾರಂಭ ಸೃಷ್ಟಿ ಕಾರ್ಯ ಆರಂಭವಾಯಿತು ಅಂತಕ್ಕಂಥದ್ದು ಗ್ರಂಥಗಳಲ್ಲಿ ನಾವು ನೋಡ್ತೀವಿ. ಮತ್ತೆ ಏನಪ್ಪಾ ಅಂತಂದ್ರೆ ವಿಶೇಷತೆ ನಮ್ಗೆ ನೋಡಿ, ವೈಶಾಖ ಮಾಸದಲ್ಲಿ ನಮ್ಗೆ ಆ ವಿಷ್ಣು ಹಾಗೂ ವಿಷವತಿ ಪರ್ವ, ಮಾಧವ ಪ್ರಾರಂಭೋತ್ಸವ, ಅಮಾವ್ರತ, ತ್ರೇತಾಯುಗೋತ್ಪತ್ತಿ, ಚಂದ್ರದರ್ಶನ ವ್ರತ, ಅಕ್ಷಯ ತೃತೀಯ, ಪರಶುರಾಮ ಜಯಂತಿ, ಶ್ರೀ ಶಂಕರಾಚಾರ್ಯರ ಜಯಂತಿ, ಶ್ರೀ ರಾಮಾನುಜಾಚಾರ್ಯರ ಜಯಂತಿ, ತಿರುನಕ್ಷತ್ರ, ಗಂಗಾ ಸಪ್ತಮಿ ವ್ರತ, ಮೋಹಿನಿ ವ್ರತ, ನರಸಿಂಹ ಜಯಂತಿ, ಪೌರ್ಣಮಿ ವ್ರತ, ಕೂರ್ಮ ಜಯಂತಿ, ವೈಶಾಖ ಸ್ನಾನ ವ್ರತ ಮುಂತಾದ ಎಲ್ಲ ವ್ರತಗಳು ಸಹ ನಮಗೆ ಈ ವೈಶಾಖ ಮಾಸದಲ್ಲಿ ಬರ್ತಕ್ಕಂಥದ್ದು. ಮತ್ತೆ ಈ ವಿಶೇಷವಾಗಿ ನಮಗೆ ವೈಶಾಖ ಮಾಸದಲ್ಲಿ ಯಾಕಪ್ಪ ಅಂತಂದ್ರೆ ಅಕ್ಷಯ ತದಿಗೆ. ಅಕ್ಷಯ ತದಿಗೆ ಅಂದ್ರೆ ಅಕ್ಷಯ ಅಂದ್ರೆ ವೃದ್ಧಿ, ವೃದ್ಧಿ ಸಮೃದ್ಧಿ. ಅದಕ್ಕೆ ನೋಡಿ, ಸಾಚ ಪೂರ್ವಾಹಣಿ ವ್ಯಾಪಿನಿ ಗ್ರಾಹ್ಯ. ಮತ್ತೆ ಗೌರಿ ವಿನಾಯಕೋಪೇತ ಅಂದರೆ ಮಾರನೇ ದಿನ ಗೌರಿ ಗಣಪತಿಗೂ ಸಹ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥದ್ದು. ಧರ್ಮಸಿಂಧು ಪ್ರಕಾರ ಬುಧವಾರ ಸೋಮವಾರ ರೋಹಿಣಿ ನಕ್ಷತ್ರದಲ್ಲಿ ಯೋಗವಿದ್ರೆ ಅತ್ಯಂತ ಪ್ರಶಸ್ತವಾದ ಅಕ್ಷಯ ತದಿಗ. ಮತ್ತೆ ಈ ಅಕ್ಷಯ ತದಿಗೆಗೆ ವಿಶೇಷವಾಗಿ ನಮ್ಗೆ ನೋಡಿ ಲಕ್ಷ್ಮೀನಾರಾಯಣನನ್ನ ಪೂಜಿಸ್ಬೇಕು, ಶ್ರೀಕೃಷ್ಣನನ್ನ ಪೂಜಿಸ್ಬೇಕು, ಆರಾಧನೆ ಮಾಡಬೇಕು. ಅದಕ್ಕೆ ನೋಡಿ ಈ ತರ ಮಂತ್ರ ಇದೆ. ಈ ವೈಶಾಖಸ್ಯ ತೃತೀಯಾಯಾಂ ಶ್ರೀ ಸಮೇತಂ ಜಗದ್ಗುರುಂ ನಾರಾಯಣಂ ಪೂಜೆಯಚ್ಚ ಪುಷ್ಪಧೂಪ ವಿಲೇಪನೆ. ಶ್ರೀಕೃಷ್ಣನ ಪೂಜೆಯಲ್ಲಿ ಚಂದನಕ್ಕೆ, ಶ್ರೀಚಂದನಕ್ಕೆ, ಗಂಧಕ್ಕೆ ತುಂಬಾ ವಿಶೇಷವಾಗಿರ್ತಕ್ಕಂಥ ಫಲ ಕೊಟ್ಟಿದ್ದಾರೆ. ಅದರಿಂದ ಕೃಷ್ಣ ಮಂತ್ರವನ್ನ ಜಪ ಮಾಡಬೇಕು, ಪಿಂಡ ಪ್ರಧಾನಾದಿಗಳನ್ನ ಮಾಡಬೇಕು, ತರ್ಪಣ ಮಾಡಬೇಕು, ಸಂಧ್ಯಾ ವಂದನಾದಿಗಳನ್ನ ಮಾಡಬೇಕು, ಹಾಗೂ ಪೂರ್ವಜರಗಳನ್ನ ನೆನೆಸ್ಕೋಬೇಕು, ಪೂರ್ವಜರ ಹೆಸರು ಹೇಳಿ ದಾನ ಮಾಡಬೇಕು. ನಾವೇನ್ ಹೇಳ್ತೀವಿ, ಚಿನ್ನ ತಗೊಂಬಂದ್ ಮನೆಗೆ ಇಟ್ಕೊಂಡಾಕ್ಷಣಕ್ಕೆ ನಮ್ಗೆ ಐಶ್ವರ್ಯ ಬರಲ್ಲ, ಚಿನ್ನನ ದಾನ ಮಾಡ್ಬೇಕು ಅಂತ ಹೇಳ್ತಾರೆ. ಚಿನ್ನ ದಾನ ಮಾಡಿದಾಗ ಅಟ್ಲೀಸ್ಟ್ ಒಂದು ಸಾಸಿವೆ ಕಾಳಷ್ಟಾದ್ರೂ ಚಿನ್ನವನ್ನ ದಾನ ಮಾಡಿದ್ರೆ ನಮ್ಗೆ ಪುಣ್ಯ ಫಲ ಪ್ರಾಪ್ತವಾಗತ್ತಂತೆ. ಎಷ್ಟೋ ಬಡವರು ಚಿನ್ನ ನೋಡಿ ನೋಡಿ ಬಾಧೆ ಪಡ್ತಾ ಇರ್ತಾರೆ, ಉಂಡೋ ಉಳ್ಳೋರು ತಗೊಳ್ತಾ ಇರ್ತಾರೆ, ಇಲ್ಲದೆ ಇರೋರು ಬಾಧೆ ಪಡ್ತಾ ಇರ್ತಾರೆ. ಅದಕ್ಕೆ ನಾವು ಅವ್ರ ಮನಸ್ಸನ್ನ ನೋಯಿಸಬಾರ್ದು. ಮತ್ತೆ ನಮ್ಗೆ ಚಿನ್ನ ಬೇಕಾದ್ರೆ ತಗೊಂಡು ಹೋಗ್ಬೇಕು, ಮನೆಗೆ ಇಟ್ಕೋಬೇಕು. ನಾವು ನೋಡಿ ಇವತ್ತು ಐದು ಗ್ರಾಮ್ ತಂದ್ವಿ, ಹತ್ತು ಗ್ರಾಮ್ ತಂದ್ವಿ, ಸರ ತಂದ್ವಿ, ಚೊಂಬ್ ತಂದ್ವಿ, ಬಿಂದಿಗೆ ತಂದ್ವಿ ಅಂತಕ್ಕಂಥದ್ದು ಹೇಳ್ಬಾರ್ದು. ಒಬ್ಬರ ಮನಸ್ಸನ್ನ ನೋಯಿಸಿದಾಗ ನಮ್ಗೆ ತುಂಬಾ ಕಷ್ಟಗಳು, ಪ್ರಾರಬ್ಧ ಕರ್ಮಗಳು ಶಾಶ್ವತವಾಗಿ ನಮ್ಮನ್ನ ಕಾಡ್ತಾ ಇರುತ್ತೆ. ಪ್ರಾರಬ್ಧ ಕರ್ಮ ಅಂದ್ರೆ ತಂದೆ ತಾತ ಮುತ್ತಾತನಿಂದ ಕಾಡ್ಕೊಂಡ್ಬರುತ್ತೆ. ಅದಕ್ಕೆ ನಾವು ಒಬ್ರಿಗೆ ತೊಂದರೆ ಕೊಡಕ್ ಹೋಗ್ಬಾರ್ದು, ಒಬ್ರಿಗೆ ಹೇಳಬಾರ್ದು. ಅದಕ್ಕೆ ಈ ಅಕ್ಷಯ ತದಿಗೆ ಅಂತ ಅಂದ್ರೆ ದಾನ, ದಾನನೇ ಅಕ್ಷಯ ತೃತೀಯ. ಇವಾಗ ನಾವು ಒಂದು ಎರಡು ಕೋಟಿ ಕೊಟ್ಟು ಮನೆ ಕಟ್ಸ್ಬಿಟ್ಟಿದೀವಿ, ಅಕ್ಷಯ ತೃತೀಯ ಗೃಹಪ್ರವೇಶ ಮಾಡ್ಬಿಟ್ಟಿದೀವಿ, ಪೂಜೆ ಮಾಡಕ್ಕೆ ವಿಶೇಷ ಇದೆ. ನಾವು ಆಡಂಬರ ಪೂಜೆಯಿಂದ ಎಷ್ಟೋ ಜನ ನೋಡಪ್ಪ ಇವನ್ ಮನೆ ಕಟ್ಬಿಟ್ಟಿದ್ದಾನೆ ಅಂತ ಎಷ್ಟೋ ಜನ ಬಾಧೆ ಪಡೋರು ಇರ್ತಾರೆ, ದುಃಖ ಪಡೋರು ಇರ್ತಾರೆ, ಸಂತೋಷ ಪಡೋರು ಇರ್ತಾರೆ. ಸುಖಂ ದುಃಖಂ ಎರಡೂ ಇರುತ್ತೆ. ಅದಕ್ಕಾಗಿ ನಾವು ಆ ಐಶ್ವರ್ಯ ಬಂದಾಗ ಕುಗ್ಗಬಾರ್ದು, ದುಃಖ ಬಂದಾಗ ಅಳಬಾರ್ದು, ಧೈರ್ಯವಾಗಿ ನಾವು ಎದುರ್ಬೇಕು. ಅದಕ್ಕೆ ಅಕ್ಷಯ ತೃತೀಯ ಅಂದ್ರೆ ದಾನಕ್ಕೆ ವಿಶೇಷವಾಗಿ ಇರ್ತಕ್ಕಂಥದ್ದು. ಈ ಕೃಷ್ಣ ಮಂತ್ರವನ್ನ ಜಪಿಸಿಕೋಬೇಕು. ಪಿತೃಗಳಿಗೆ ತರ್ಪಣ, ಪಿಂಡ ಪ್ರದಾನ ವಿಶೇಷವಾಗಿ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಗ್ರೀಷ್ಮ ಋತುಗೆ ಪದಾರ್ಥಗಳನ್ನು ದಾನ ಮಾಡಬೇಕು. ಯಾಕೆ ಅಂತಂದ್ರೆ ನೋಡಿ, ಇವ ಈ ಅಕ್ಷಯ ತದಿಗೆಗೆ ಯಾವ್ಯಾವ ದಾನ ಮಾಡಿದ್ರೆ ತುಂಬಾ ಪ ಪುಣ್ಯ ಫಲ ಅಂತಂದ್ರೆ, ಅನಂತರ ಸತ್ಪಾತ್ರರಿಗೆ ಗೋಧಿ, ಆ ಹುರಿ ಹಿಟ್ಟು, ಕಡಲೆ, ರಸವ ಆ, ರಸಭರಿತವಾದ ಅನ್ನಗಳು, ವಿಶೇಷವಾಗಿ ಮೊಸರನ್ನ, ಪೂರ್ಣ ಪೂರ್ಣ ಕುಂಭ ಹಾಗೂ ಗ್ರೀಷ್ಮ ಋತುವಿಗೆ ಬೇಕಾದ ಪದಾರ್ಥಗಳನ್ನು ದಾನ ಮಾಡಬೇಕು. ಅಂದ್ರೆ ಸತ್ಪಾತ್ರರಿಗೆ, ಏನು ಇಲ್ಲದೆ ಇರ್ತಕ್ಕಂಥವ್ರಿಗೆ ಮಾಡಬೇಕು. ಹೊಟ್ಟೆ ತುಂಬಿರೋರ್ಗೆ ಮಾಡಿದ್ರೆ ನೋಡಿ, ಹೊಟ್ಟೆ ಹಸ್ದವನ್ಗೆ ಊಟ ಮಾಡಿ ಎಲ್ಲ ಎಲೆ ಖಾಲಿ ಮಾಡ್ಬಿಡ್ತಾನೆ. ಹೊಟ್ಟೆ ತುಂಬಿದವ್ರಿಗೆ ಊಟ ಹಾಕಿ ಈ ಕಡೆ ಎಷ್ಟು ಆ ಕಡೆ ಎಷ್ಟು ಆ ಕಡೆ ಎಷ್ಟು ಅಂತೂ ತಿನ್ಬಿಟ್ಟು ಈ ಕಡೆ ಎದ್ದು ಬಿಡ್ತಾರೆ. ಅದಕ್ಕಾಗಿ ಪೂರ್ವವನ್ನು ಪರ್ವ ಪರ್ವಕಾಲದಲ್ಲಿ ಇದನ್ನ ನಮ್ಗೆ ದೇವರು ಪುಣ್ಯ ಕೊಟ್ಟಿರೋದ್ರಿಂದ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಲ್ಲಿ ಇಂದು ವಸಂತ ಋತುವಿನಲ್ಲಿ ಬರ್ತದೆ. ಈ ವಸಂತ ಋತುವು ಪಕ್ಷದಲ್ಲಿ ಶುಕ್ಲ ಪಕ್ಷಕ್ಕೆ ದೇವತಾರಾಧನೆಗೆ ವಿಶೇಷವಾಗಿ ಆ ಫಲ ಕೊಡ್ತಕ್ಕಂಥದ್ದು. ಮತ್ತೆ ತೃತೀಯಾಧಿಪ ತೃತೀಯ ಚತುರ್ಥಿಯೊಡನೆ ಯುಕ್ತವಾದರೆ ಅದು ಈ ಪೂರ್ವಕ್ಕೆ ತುಂಬಾ ಪ್ರಶಸ್ತವೆಂದು ಕೇಳಿದ್ದೇವೆ. ಗೌರಿ ವಿನಾಯಕೋಪೇತ, ಅವುಗಳಲ್ಲಿ ತೃತೀಯಗೆ ಸರ್ವಮಂಗಲೆಯಾಗಿರುವ ಗೌರಿ ತಿಥಿ ಎಂದು ಮತ್ತು ಚತುರ್ಥಿಗೆ ವಿಘ್ನ ಪರಿಹಾರಕವಾದ ಗಣೇಶನ ತಿಥಿ ಎಂದು ಹೆಸರು. ಚತುರ್ಥಿ ಗಣನಾಥಸ್ಯ ಗೌರ್ಯ ತತ್ಪೂರ್ವವಾಸರೇ ಅಗ್ನಿಪುರಾಣದಲ್ಲಿ. ಮತ್ತೆ ಈ ದೇವತೆಗಳಿಗೆ ಪ್ರಿಯವಾದ ತೃತೀಯ ಚತುರ್ಥಿ ಯೋಗವು ಅದರ ಪ್ರಸನ್ನತೆಯಿಂದ ವಿಘ್ನ ಪರಿಹಾರ ಹಾಗೂ ಮಾಂಗಲ್ಯ ಸಿದ್ಧಿಗೆ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು ಅಕ್ಷಯ ತೃತೀಯ. ಮತ್ತೆ ಈ ವಾರ ನಕ್ಷತ್ರ ದಿವಸದಲ್ಲಿ ಸೋಮವಾರ ಅಥವಾ ಬುಧವಾರ ರೋಹಿಣಿ ನಕ್ಷತ್ರದಲ್ಲಿ ಬಂದ್ರೆ ಅತೀ ಪುಣ್ಯಕರವಾದ ಫಲ. ಈ ಸರ್ತಿ ಬುಧವಾರ ಬಿದ್ದಿರೋದ್ರಿಂದ ನೀವು ಕೃಷ್ಣನ ಜಪ ಮಾಡಬೇಕು, ಲಕ್ಷ್ಮೀ ನಾರಾಯಣನ ಜಪ ಮಾಡಬೇಕು. ಲಕ್ಷ್ಮೀನಾರಾಯಣ ಜಪ ಈ ತರ ಇರುತ್ತೆ. ಲಕ್ಷ್ಮೀನಾರಾಯಣಾಯ ವಿದ್ಮಹೇ ಪರಮಾತ್ಮಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇಲ್ಲ ಅಂತಂದ್ರೆ ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಯಂತ್ರ ತಂತ್ರೌಷಧಾಸ್ತ್ರ ಶಸ್ತ್ರಾಣಿ ಸಂಬರ ಸಂಬರ ಮೃತ್ಯೋರ್ಮೋಚಯ ಮೋಚಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೆ ಜ್ವಾಲಾಪರಿತಾಯ ಸರ್ವದಿಕ್ಷೋಭಣಕರಾಯ ಓಂ ಫಟ್ ಪರಬ್ರಹ್ಮಣೆ ಪರಂಜ್ಯೋತಿಷೇ ಸ್ವಾಹ ಸ್ವಾಹ ಅಂದಾಗ ನಮ್ಮ ಪಾಪಗಳೆಲ್ಲ ನಶಿಸಿ ಹೋಗುತ್ತದೆ. ಈ ಕೃಷ್ಣನ ಮಂತ್ರನ್ನ ಕೇಳಿದ್ರೆ ಸಾಕು ಪುಣ್ಯ ಬರಲಿ. ಮತ್ತೆ ಯಹ ಕರೋತಿ ತೃತೀಯಾಯಾಮ್ ಕೃಷ್ಣಂ ಚಂದನಲೇಪಿತಂ ವೈಶಾಖಸ್ಯ ಸೀತ ಸೀತೆ ಪಕ್ಷೇ ಯಾತ್ಯುತ್ಯಾತ್ಯ ಚ್ಯುತ ಮಂದಿರಂ. ಮತ್ತೆ ವಿಶೇಷವಾಗಿ ಚಂದನನ್ನ ದಾನ ಮಾಡಬೇಕು. ಮತ್ತೆ ಸದ್ಗುರುಗಳಿಗೆ, ಮತ್ತೆ ಯಾರು ನಿಮ್ಗೆ ಬೇಕು ಅನ್ನಿಸ್ತಾರೋ ಅವರಿಗೆ ಮತ್ತೆ ದಾನ ಮಾಡಿದಾಗ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು. ಪರ್ವ ಸಮಯದಲ್ಲಿ ನೀರಿನಲ್ಲಿ ಪುಣ್ಯ ಉಂಟು ಮಾಡುವ ಶಕ್ತಿ ವಿಶೇಷವಾಗಿರುತ್ತದೆ. ಅದಕ್ಕೆ ಜಲತೀರ್ಥ ಮತ್ತೆ ಋಣಬಾಧೆಗಳು ಸಹ ಆ, ಹೋಗ್ತಕ್ಕಂಥ ಶಕ್ತಿ ಇರುತ್ತೆ. ಅದಕ್ಕೆ ನಾವು ಗಂಗಾ ಯಮುನಾ ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಎಲ್ಲೆಲ್ಲೋ ಹರ್ಕೊಂಡ್ಬರುತ್ತೆ, ಆಯುರ್ವೇದಕ್ಕೆಲ್ಲ ಸೇರಿರುತ್ತೆ ಅದರಲ್ಲಿ. ಆದ್ರೆ ಇವತ್ತು ಕಲ್ಮಶ ಮಾಡ್ತಾ ಇದೀವಿ. ನದಿಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಗೆಲ್ಲ ಆರೋಗ್ಯ ಭಾಗ್ಯಗಳು ಸಹ ಸಿಕ್ಕುತ್ತೆ. ಪುಣ್ಯ ಪಾಪಕ್ಕೆ ಹೋಗೋಣ. ನಮ್ಗೆ ಪುಣ್ಯ ಯಾವ ರೀತಿ ಇರುತ್ತೆ, ಪಾಪ ಯಾವ ರೀತಿ ಬರುತ್ತೆ. ಮತ್ತೆ ನೋಡಿ, ಹಸು ಬಂತು, ಕರು ಹೋಯ್ತು ಅಂತಕ್ಕಂಥದ್ದು. ಪುಣ್ಯ ಮತ್ತೆ ಪಾಪ ಇವೆರಡು ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಹೆಂಗೆ ಯಾವ ರೀತಿಯಪ್ಪ ಅಂತಂದ್ರೆ ನಮ್ಗೆ ಆ ಅವು ಕಣ್ಣಿಗೆ ಕಾಣೋದಿಲ್ಲ. ಹಾಗಾದ್ರೆ ಅವು ಹೇಗಿವೆ? ದ್ರವವೇ, ಘನವೇ, ಅನಿಲವೇ, ಯಾವ ರೂಪದಲ್ಲಿರುತ್ತದೆ, ಯಾವ ಪ್ರಾಣಿ ಪ್ರಾಣಿಗಳಿಗೆ ಅನ್ವಯಿಸುವುದಿಲ್ಲವೇ? ಪುಣ್ಯ ಪಾಪ ಹೇಳುವುದಿಲ್ಲ. ಮನುಷ್ಯನಿಗೆ ಅವು ಏಕೆ ಅನ್ವಯಿಸುತ್ತದೆ ಅಂದ್ರೆ ಮನುಷ್ಯನಿಗೆ ಯಾಕಿದು ಪಾಪ ಪುಣ್ಯ ಬರುತ್ತೆ, ಪ್ರಾಣಿಗಳಿಗೆ ಬರಲ್ವಾ ಅಂತಕ್ಕಂಥ ಪ್ರಶ್ನೆ ಕೆಲವರಲ್ಲಿ ಇರುತ್ತೆ. ಇತ್ಯಾದಿ ಪ್ರಶ್ನೆಗಳು ಹೇಳುತ್ತವೆ. ಅದಕ್ಕಾಗಿ ಮತ್ತೆ ಪುಣ್ಯ ಪಾಪ ಎನ್ನುವುದು ಒಂದು ತರದ ಗುರುತುಗಳು. ಮನಸ್ಸು ಮತ್ತೆ ಗ್ರಾಮ್ ಫೋನ್ ಪ್ಲೇಟ್ ಮೇಲೆ ಯಾವ ರೀತಿ ರಿಕಾರ್ಡ್ ಆಗಿರುತ್ತೋ ಆ ಪ್ಲೇಟಿನ ಮೇಲೆ ಆಗಿರುವ ಗುರುತುಗಳು, ಸಂಸ್ಕಾರಗಳು, ವಾಸನೆಗಳು ಅವುಗಳನ್ನು ಕರೆಯುತ್ತಾರೆ. ಅವುಗಳಿಗೆ ಸುಖಕ್ಕೆ ಕಾರಣವಾಗುವ ಗುರುತುಗಳಿಗೆ ಪುಣ್ಯವೆಂದು ಹೆಸರು. ಮತ್ತೆ ದುಃಖಕ್ಕೆ ಕಾರಣವಾಗಿರುವ ಗುರುತುಗಳು ಪಾಪ ಎಂದು ಹೆಸರು. ಅವೆರಡು ಮನಸ್ಸಿನ ಪಟಾಲದ ಮೇಲೆ ಮುದ್ರಿತವಾಗಿರುತ್ತದೆ. ಮತ್ತೆ ಈ ಗುರುತುಗಳನ್ನು ಅಳಿಸುವುದು ದುಸ್ಸಾಧ್ಯ. ಮತ್ತೆ ಆ ದೇಹಿಯ ದೇಹವನ್ನು ಬಿಟ್ಟಾಗಲೂ ಅವು ನಾಶ ಹೊಂದುವುದಿಲ್ಲ. ಆ ಮನುಷ್ಯ ನಿಂದಿಯಾಣಿ ಪ್ರಕೃತಿ ಸ್ಥಾನಿ ಕರ್ಷತಿ ಎಂಬಂತೆ ಮನಸ್ಸು ಅವನ ಜೊತೆಯಲ್ಲಿಯೇ ಹೋಗುತ್ತದೆ. ಅದರಲ್ಲಿ ಆ ಹಳೆಯ ರಿಕಾರ್ಡುಗಳೆಲ್ಲ ಇರುತ್ತದೆ. ಮನಸ್ಸಿಗೆ ಜೀವನಿಗೂ ಹಾಗೂ ಇರುವರೆಗೂ ಈ ಗುರುತುಗಳು ಅವನೊಡನೆ ಇದ್ದೇ ಇರುತ್ತದೆ. ನೋಡಿ, ನಾವು ಏನೇ ಮಾಡಿದ್ರು ಸಹ ಹೋಗೋದಿಲ್ಲ, ಅಳಿಸ್ಲಿಕ್ಕಾಗೋದಿಲ್ಲ. ನಾವು ಏನೋ ಮಾಡಿರ್ತೀವಿ, ಅದಕ್ಕೆ ಪುಣ್ಯ ಮತ್ತೆ ಪಾಪ ಅಂತ ಹೇಳ್ತೀವಿ, ಇದ್ದೇ ಇರುತ್ತದೆ. ಮನಸ್ಸಿನ ಚಕ್ರವನ್ನು ದಾಟಿ ಬ್ರಹ್ಮಸ್ಥಾನಕ್ಕೆ ಹಾರಿ ಹೋದವನು ಮಾತ್ರ ಆ ಗುರುತುಗಳು ಸೋಂಕುವುದಿಲ್ಲ. ಉಳಿದವರಲ್ಲಿ ಸುಖಕ್ಕೆ ಕಾರಣದ ಒಳ್ಳೆಯ ಗುರುತುಗಳು ಅಂದರೆ ಪುಣ್ಯದ ವಾಸನೆಗಳು, ಹಾಗೆ ದುಃಖಕ್ಕೆ ಕಾರಣವಾಗುವ ಕೆಟ್ಟ ಗುರುತುಗಳಾದ ಪಾಪದ ವಾಸನೆಗಳು ಇದ್ದೇ ಇರುತ್ತದೆ. ಇವುಗಳಲ್ಲಿ ಪುಣ್ಯದ ಗುರುಗಳನ್ನು ಕೆಲಸ ಮಾಡಿದರೆ ಸುಖ, ಅದಕ್ಕೆ ವಿಪರೀತವಾದ ಗುರುತುಗಳನ್ನು ಸಹ ಮಾಡಿದರೆ ದುಃಖ. ಮತ್ತೆ ಈ ತತ್ವ ತತ್ವಾದಾನದಿಂದ ತೀರ್ಥ ಸ್ನಾನವು ಹೇಗೆ ಪರಿಹಾರವಾಗುತ್ತದೋ ಪುಣ್ಯಕ್ಕೆ ಕಾರಣವಾಗುತ್ತದೆ ಎಂಬುದು ಸುಲಭವಾಗಿ ತಿಳಿಯಬಹುದು. ಈ ತೀರ್ಥ ಸ್ನಾನ ಅಂದ್ರೆ ಗಂಗೆಯ ಸ್ನಾನ ಮಾಡಬೇಕು ಅಂತ ನಾವು ಹೇಳ್ತೀವಿ. ಯಾವಾಗ ಗಂಗಾ ಸ್ನಾನ ಮಾಡ್ಬೇಕು, ಅದಕ್ಕೆ ಜನ್ಮದಲ್ಲಿ ಹುಟ್ಟಿದಾಗ ಒಂದು ಸರ್ತಿ ಆದ್ರೂ ಕೂಡ ನಾವು ಗಂಗೆ ಸ್ನಾನ ಮಾಡ್ಬೇಕಂತೆ. ಅದರಿಂದ ನಮ್ಗೆ ಗಂಗಾ ಶಬ್ದಕ್ಕೆ ಸದ್ಗತಿ ಅಂದ್ರೆ ಸದ್ಗತಿಯನ್ನು ಹೊಂದಿರುವುದು, ಸದ್ಗತಿಂ ಗಮಯತೀತಿ ಗಂಗಾ ಎಂದು ಅರ್ಥ. ಮತ್ತೆ ಈ ಶಬ್ದವು ಒಂದು ದೇವತೆಗೆ ಒಂದು ಅದರಿಂದ ಅಧಿಷ್ಠವಾಗಿರುವ ಒಂದು ನದಿಗೂ ಅನ್ವಯಿಸುತ್ತದೆ. ಅದರಲ್ಲಿ ದೇವತಾರಾಧನೆಯನ್ನು ಮಾಡಿ ಗಂಗಾ ಸ್ನಾನದಲ್ಲಿ ಪಿಂಡ ಪ್ರದಾನಗಳನ್ನು, ಹೋಮಾದಿಗಳನ್ನು, ವ್ರತಾದಿಗಳನ್ನು ಮತ್ತೆ ಪೂರ್ವಿಕರ ಶ್ರಾದ್ದ ತರ್ಪಣಾದಿಗಳನ್ನು ಮಾಡಿದಾಗ ಅಧಿಕ ಫಲ ಉಂಟಾಗುವುದರಲ್ಲಿ ಸಂಶಯವೇ ಇಲ್ಲ. ಇವತ್ತಿನ ದಿವಸ ಈ ಅಕ್ಷಯ ತದಿಗೆಗೆ.
ಈ ತರ ಎಲ್ಲ ಪಾಪ ಪುಣ್ಯಗಳು ಸಹ ನಶಿಸಿ ಹೋಗ್ತಕ್ಕಂಥದ್ದು. ಪಾಪಗಳೆಲ್ಲ ಪುಣ್ಯವನ್ನ ನಾವು ಒಂಥರ ಸೇವ್ ಅಂತ ಹೇಳ್ತೀವಲ್ಲ, ಮೊಬೈಲಲ್ಲಿ ಸೇವ್ ಮಾಡ್ಕೊತೀವಲ್ಲ, ಆ ಥರ ಪುಣ್ಯನ ನಾವು ಸೇವ್ ಮಾಡ್ಕೋಬಹುದು. ಅದಕ್ಕಾಗಿ ಅಕ್ಷಯ ತದಿಗೆಗೆ ಶ್ರೀಕೃಷ್ಣನ ಸ್ವಾಮಿಯನ್ನ ಮಂತ್ರವನ್ನು ಹಾಗೂ ಲಕ್ಷ್ಮೀನಾರಾಯಣ ಸ್ವಾಮಿಯ ಮಂತ್ರವನ್ನು ಹೇಳ್ಕೊಂಡಾಗ ಮಹಾವಿಷ್ಣುವನ್ನು ಅಧಿಕ ಪುಣ್ಯ ಫಲಪ್ರಾಪ್ತಿ ಅಕ್ಷಯ ವೃದ್ಧಿ ಆಗುತ್ತದೆ. ನಾವು ಚಿನ್ನ ತಗೊಂಡ್ರೆ ವೃದ್ಧಿ ಆಗಲ್ಲ, ಬೆಳ್ಳಿ ತಗೊಂಡ್ರೆ ವೃದ್ಧಿ ಆಗಲ್ಲ, ಮನೆ ತಗೊಂಡ್ರೆ ವೃದ್ಧಿ ಆಗಲ್ಲ, ಗಾಡಿ ತಗೊಂಡ್ರೆ ವೃದ್ಧಿ ಆಗಲ್ಲ, ಹಸುದೋನ್ ಗೂಟ ಹಾಕಿದಾಗ. ಅದಕ್ಕೆ ನೋಡಿ, ಬಿಸಿಲು ಬಿಸಿಲು ಬಿಸಿಲು, ಬೆವರು ಬೆಂಕಿಗೆ ತಡಿಯಕ್ಕಾಗಲ್ಲ, ಅಷ್ಟು ಬಿಸಿಲು. ಅದರಿಂದ ನೀರು ಮಜ್ಜಿಗೆ ಮಾಡ್ತಾರೆ, ನೀರು ಮಜ್ಜಿಗೆ ದಾನ ಮಾಡಬೇಕು, ಕೋಸಂಬರಿ ಹೆಸರುಬೇಳೆ ದಾನ ಮಾಡಬೇಕು, ಮತ್ತೆ ಚಪ್ಪಲಿ ದಾನ ಮಾಡಬೇಕು, ನೀರು ದಾನ ಮಾಡಬೇಕು, ಕುಂಭ ದಾನ ಮಾಡಬೇಕು, ಬಿಂದಿಗೆ ಅಂತ ಹೇಳ್ತೀವಿ. ಆದ್ರೆ ಇಯಮೇವ ಶಿವಸ್ಯತೋ ಯೇ ರೂಪಾ ಮೂರ್ತಿ ಗಂಗಾಯಾಂ ಪೂಜಿತಾಯಾಂ ನಾಂ ಪೂಜಿತಾ ಸರ್ವದೇವತಾ ಯತ್ಫಲಂ ಜಾಯತೆ ಪುಂಸಾಂ ದರ್ಶನಾತ್ ಪರಮಾತ್ಮನಃ ತದ್ವದೇವ ಗಂಗಾಯ ದರ್ಶನೇ ಭಕ್ತಿಭಾವತಃ. ಅದರಿಂದ ಭಕ್ತಿಯಿಂದ ಈ ಮಂತ್ರವನ್ನು ಕೇಳಿದ್ರೆ ಸಾಕು, ನಮಗೆ ಪುಣ್ಯ ಫಲ ಪ್ರಾಪ್ತಿಯಾಗುತ್ತದೆ. ಅದಕ್ಕಾಗಿ ಗಂಗಾ ಜಲಲ ವಕರ್ಣಿಕಾ ಪಿತಃ ಗಂಗಾ ತೀರ ಮನೋತ್ತಮಂ ಹೀಂ ಸಕಲಂ. ಅದಕ್ಕಾಗಿ ಗಂಗಾ ಸಹಸ್ರನಾಮ ನಾಮ ಪಾರಾಯಣ ಮಾಡಿದ್ರು ಸಹ ನಮಗೆ ಅಧಿಕ ಫಲ ಉಂಟಾಗುತ್ತೆ. ಮತ್ತೆ ಭಗವಂತನಾದ ವಿಧಿ ವಿಜ್ಞಾನದಲ್ಲಿ ಹೇಳಿರುವಂತೆ ನಮಗೆ ಆ ಸ್ವಾಮಿಯನ್ನು ಆರಾಧಿಸಿದಾಗ ಪೂಜೆಯಲ್ಲಿ ಭಗವಂತನ ವಿಶೇಷವಾಗಿ ಸಮರ್ಪಣೆ ಮಾಡಲು ಚಂದನ ಶ್ರೀಗಂಧನ ಕೊಡಬೇಕು. ತಂಪು ಇರುತ್ತಂತೆ. ನಾವು ಶರೀರಕ್ಕೆಲ್ಲ ಶ್ರೀಚಂದನ ಗಂಧನ ಹಚ್ಕೊಂಡು ಸ್ನಾನ ಮಾಡಿದಾಗ ಶರೀರ ಎಲ್ಲ ತಂಪಾಗತ್ತೆ. ಅದಕ್ಕೆ ಯಕ್ಕರೋತ್ರಿ ತೃತೀಯಾಯಾಮ್ ಕೃಷ್ಣನಂ ಚಂದನಭೂಷಿತಂ ಅರ್ಪಯೇ ದಾನರಾಜ್ಯಂಚ ಯತ್ಕುಚುತು ಮಂದಿರಂ. ತೃತೀ ಎಂದು ಕೃಷ್ಣನನ್ನು ಶ್ರೀಗಂಧದಿಂದ ಅಲಂಕರಿಸಿ ಮತ್ತೆ ಆ, ಸಮರ್ಪಿಸುವರು. ಚಂದನವನ್ನು ಕೊಟ್ರೆ ವೈಕುಂಠ ಪದವಿಯನ್ನ ಹೊಂದುತ್ತಾರಂತೆ. ನಾವು ಚಿನ್ನ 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 ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ಇವತ್ತು ಚಿನ್ನ ಒಂದು ಲಕ್ಷ ರೂಪಾಯಿ ದಾಟ್ಬಿಡ್ತಾ ಇದೆ. ಅದರಿಂದ ಆ ಚಿನ್ನಕ್ಕೆ ಯಾರಾದ್ರೂ ಕಣ್ಬಿದ್ರೆ ಕಳ್ತನ ಆಗ್ಬೋದು ಅಥವಾ ಹೋಗ್ಲೂಬೋದು. ಅದಕ್ಕೆ ಪುಣ್ಯನ ಯಾರು ತಗೊಂಡೋಗಕ್ಕಾಗಲ್ಲ. ಅದಕ್ಕಾಗಿ ಶ್ರೀಕೃಷ್ಣ ಸ್ವಾಮಿ ಆರಾಧನೆಯನ್ನೇ ಮಾಡಿ. ಕೃಷ್ಣಂ ಮುಂದೆ ಜಗದ್ಗುರುಂ ವಸುದೇವ ಸುತಂದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಮುಂದೆ ಜಗದ್ಗುರುಂ. ಕೃಷ್ಣ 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 ಅಂದ್ರೆ ಕಷ್ಟ ಬಿಟ್ಟಿತು ಅಂತಾನೆ ಕೃಷ್ಣ. ಅದರಿಂದ ಕೃಷ್ಣ ಪರಮಾತ್ಮನನ್ನು ಸೇವೆ ಮಾಡಿದಾಗ ನಮಗೆ ಅಧಿಕಸ್ಯ ಅಧಿಕ ಫಲಂ. ಈ ತರ ಅಕ್ಷಯ ತದಿಗೆಗೆ ಇಷ್ಟೆಲ್ಲ ನಡೀತಾ ಇದೆ. ಮತ್ತೆ ವೈಶಾಖ ಜ್ಯೇಷ್ಠ ಗ್ರೀಷ್ಮೋ ಸುಶ್ರುತ ಸ್ತೋತ್ರ ಮತ್ತೆ ಈ ಸೂರ್ಯನ ತಾಪದಿಂದ ಪ್ರಕೃತಿಯಲ್ಲಿ ದಾನವ ದಾಹವು ಹೆಚ್ಚಾಗಿರುತ್ತದೆ. ಅದರಿಂದ ಈ ಮ ಬೇಸಿಗೆ ಕಾಲದಲ್ಲಿ ಹೆಸರುಬೇಳೆ, ಮಜ್ಜಿಗೆ, ಪಾನಕ ದಾನ ಮಾಡ್ತಾರೆ. ಪುಣ್ಯವಂತರು ಅವ್ರಿಗೆ ಬುದ್ಧಿ ಕೊಡ್ತಾರೆ. ಅದರಿಂದ ಮಾಡ್ತಕ್ಕಂಥವ್ರು ವಿಶೇಷವಾಗಿ ಫಲವನ್ನ ಹೊಂದತಕ್ಕಂಥದ್ದು. ದಾನ ಮಾಡುವ ದ್ರವ್ಯವು ಉತ್ತಮವಾಗಿರಬೇಕು. ಮತ್ತೆ ನೋಡಿ, ಗೊಡ್ಡಸು ಕೊಡ್ತಾರೆ, ಉಪಯೋಗ ಇಲ್ಲ. ಹಸು ಹಾಲು ಕರೀತಕ್ಕಂಥದ್ದು ಕೊಟ್ಟಾಗ ಉಪಯೋಗ ಇರುತ್ತೆ. ಅದಕ್ಕೆ ಹುಲ್ಲು ನೀರುಗಳನ್ನು ಸೇವಿಸಲಾಗದ ಆಕಳುಗಳನ್ನು ಸಹ ದಾನ ಮಾಡಿ ಆ ಕಠೋಪನಿಷತ್ತಲ್ಲಿ ಅಧ್ಯಾಯ ಒಂದರಲ್ಲಿ ಹೇಳನ ಮಾಡುತ್ತದೆ. ಆ ದಾನದ ತೆಂಗಿನಕಾಯಿ, ಹೋಮದ ತುಪ್ಪ ಹಾಗೂ ಕ್ಷುದ್ರ ಶಬ್ದಗಳ ಸಾಹಿತ್ಯವನ್ನು ಕೃಪಣರು ಸೃಷ್ಟಿ ಮಾಡಿದ್ದಾರೆ. ಇದು ನಿಂದ್ಯವಾದದ್ದು ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ತೀರ್ಥಕ್ಷೇತ್ರ, ದೇವತಾಮಂದಿರ, ಯಜ್ಞಭೂಮಿ ಮುಂತಾದವು ದಾನಕ್ಕೆ ಯೋಗ್ಯವಾದ ಸ್ಥಳಗಳು. ಗ್ರಹಣ, ಸಂಕ್ರಾಂತಿ ಮುಂತಾದ ಪರ್ವಕಾಲಗಳಲ್ಲಿ ಯೋಗ್ಯವಾದ ಕಾಲಗಳಲ್ಲಿ ಬ್ರಹ್ಮಜ್ಞಾನಿ, ಶ್ರೋತ್ರಿಯ, ಬಹುಕುಟುಂಬಿ, ದರಿದ್ರ, ಆಸಕ್ತ, ವಿಪತ್ತಿನಲ್ಲಿರುವ ಇವರೆಲ್ಲರೂ ಯಥೋಚಿ ಯಥೋಚಿತವಾಗಿ ದಾನಕ್ಕೆ ಪಾತ್ರರು. ಹೀಗೆ ದೇಶ ಪಾತ್ರಗಳ ವಿವೇಕದಿಂದ ಮಾಡುವ ಸದ್ಬಾನಕ್ಕೆ ಅದಕ್ಕಾಗಿ ಅಕ್ಷಯ ತೃತೀಯವು ಅತ್ಯಂತ ಪರ್ವಕಾಲ ಅಂತ ಹೇಳ್ಬೇಕು. ಅದರಿಂದ ಈ ಅಕ್ಷಯ ತದಿಗೆಗೆ ನಮಗೆ ಗುರುಪ್ರವೇಶಗಳಿಗೆ, ಸತ್ಯನಾರಾಯಣ ಪೂಜೆಗೆ, ಮತ್ತೆ ಪ್ರತಿಯೊಂದು ಪೂಜೆಗೂ ಸಹ ಅಕ್ಷಯ ವೃದ್ಧಿ ಆಗ್ತಕ್ಕಂಥ ಆ ಶ್ರೇಷ್ಠವಾದ ದಿನ. ಅದಕ್ಕಾಗಿ ನಮಗೆ ಒಂದು ಗುರುಪ್ರವೇಶ ಮಾಡಿದ್ರೆ ಗಣಪತಿ ಪೂಜೆ, ಪುಣ್ಯಾಹ, ನವಗ್ರಹ, ನಾಂದಿ, ಇಂದ್ರಾದಿ ಅಷ್ಟದಿಕ್ಪಾಲಕರು, ದುರ್ಗಾ, ಗಣಪತಿ, ಕ್ಷೇತ್ರಪಾಲಕ, ಅಭಯಂಕರ, ವಾಸ್ತುಪುರುಷ, ತತ್ತದ್ ದೇವತೆಗಳೆಲ್ಲ ಬಂದ್ಬಿಡ್ತಾರೆ. ಅದರಿಂದ ಆ ಕ್ಷೇತ್ರದಿಗೆ ಎಲ್ಲಾ ದೇವರನ್ನೂ ಆಹ್ವಾನ ಮಾಡ್ತಕ್ಕಂಥ ಶಕ್ತಿ ಅವತ್ತಿರುತ್ತದೆ. ಅದರಿಂದ ಇವುಗಳಲ್ಲಿ ಪೂರ್ಣ ಕುಂಭದಾನ ಮಾಡೋದ್ರಿಂದ ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು. ನೋಡಿ, ಈ ಮಂತ್ರ ಈ ತರ ಬರುತ್ತೆ. ಯಾ ಆ, ಯವಜಃ ಸಕ್ತವಸ್ಸೀತಃ ದೀಪಾನಾನ್ ಲಾಘವಸ್ಸರಃ ಕಪಿಹ ಪತ್ತ ಹರಾ ರೂಕ್ಷ್ಮ ಲೇಖನಾಶ್ಚ ಪ್ರಕೀರ್ತತ ತೇ ಪಿತ ಬಲದಾಹೃಷ್ಯ ಬೃಹಣ್ಯಂ ಮೇದನಸ್ತತ ತರ್ಪಣ ಮುದುರ ರೂಕ್ಷ ಪರಿಣಾಮೇ ಬಲಾವಹ ಕಪಿಪಿತ್ತ ಶಮಕ್ಷುತ್ವಟ್ಟು ವ್ರಣ ನೇತ್ರ ಮಯಾಪಹ ಪ್ರಶಂಸ್ತಿ ಗಮ ಗರ್ಮ ದಾಹದ್ವ ವ್ಯಾಯಾಮಾಂತರ ಶರೀರಿಣಂ. ಅಂದ್ರೆ ಈ ಮಂತ್ರ ಕೇಳಿಸ್ಕೊಂಡ್ರೆ ಸಕಲವೂ ಸಹ ವೃದ್ಧಿ ಆಗುತ್ತಗೆ, ವೃದ್ಧಿ ಆಗ್ತಕ್ಕಂಥ ಶಕ್ತಿ ಮತ್ತೆ ಇದರಲ್ಲಿರುತ್ತದೆ. ಅದಕ್ಕೆ ನೋಡಿ, ಪೂರ್ಣ ಕುಂಭದಾನ ಮಾಡೋದಕ್ಕೆ ಈ ರೀತಿ ಇದೆ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣ ಪೂರ್ಣತೋ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಎಂದು ಶ್ರುತಿಯು ಮೆರೆಯುವ ಪರಿಪೂರ್ಣವ ರಸಸ್ವರೂಪಿಯಾದ ಈ ಕುಂಭದಾನವನ್ನು ಮಾಡಿದಾಗ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಮತ್ತೆ ಯಾವುದೇ ಸಹ ಎಲ್ಲರೂ ಸಹ ಕಷ್ಟಗಳಿದ್ದೇ ಇರುತ್ತೆ. ಅದರಿಂದ ಈ ಅಕ್ಷಯ ತದಿಗೆಗೆ ದಯವಿಟ್ಟು ಚಿನ್ನಕ್ಕೂ ಸಾಲ ಸೋಲ ಮಾಡ್ಕೊಂಡು ದಯವಿಟ್ಟು ಚಿನ್ನ ತಗೋಬೇಡಿ. ಕೃಷ್ಣನ್ ಪ್ರಾರ್ಥನೆ ಮಾಡಿ, ಚಿನ್ನ ನಿಮ್ಮ ಮನೆಗೆ ಬರುತ್ತೆ. ಲಕ್ಷ್ಮೀನಾರಾಯಣನ ಪ್ರಾರ್ಥನೆ ಮಾಡಿದ್ರೆ ಅವರೇ ಚಿನ್ನ ಬಿನ್ ಚಿನ್ನ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯಗಳೆಲ್ಲ ಅವರೇನೆ ನಮ್ಗೆ ಬರುತ್ತೀವಿ. ಯಾರೂ ಶಾಶ್ವತ ಇಲ್ಲ. ಬರ್ಬೇಕಾದ್ರೆ ಯಾರಿಗೂ ಹೇಳಲ್ಲ, ಹೋಗ್ಬೇಕಾದ್ರೆ ಯಾರಿಗೂ ಹೇಳಕ್ ಹೋಗೋ ಹೋಗೋದು ಇಲ್ಲ. ಅದರಿಂದ ಚಿನ್ನ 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 ಅನ್ಕೋಬೇಡಿ. ಶಕ್ತಿ ಇರೋರು ತಗೊಳ್ಳಿ, ಶಕ್ತಿ ಇಲ್ಲದೆ ಇರೋರು ಕೃಷ್ಣನ್ ಧ್ಯಾನ ಮಾಡಿ, ಕೃಷ್ಣನೇ ಚಿನ್ನ. ಲಕ್ಷ್ಮೀನಾರಾಯಣನ ಧ್ಯಾನ ಮಾಡಿ, ಲಕ್ಷ್ಮೀನಾರಾಯಣನೇ ಚಿನ್ನ. ಅದರಿಂದ ಈ ಅಕ್ಷಯ ತೃತೀಯದ ಪರ್ವದ ಕಾಲ ವಿಜ್ಞಾನ, ದ್ರವ್ಯ ವಿಜ್ಞಾನ, ವಿಧಿ ವಿಜ್ಞಾನ ಪೂರ್ವಕವಾಗಿ ಹಬ್ಬವನ್ನು ಆಚರಿಸಿದರೆ ಅನರ್ಥವಾದ ಅಕ್ಷಯ ತೃತೀಯ ನಿಶ್ಚಯವಾಗಿಯೂ ಆ ಆ, ಸಿದ್ಧಿಸುವುದು. ಈ ವಿಷಯದ ಬೌದ್ಧ ಬೌದ್ಧಿಕ ವಿಜ್ಞಾನವೂ ಕೂಡ ನಮ್ಮಲ್ಲಿ ಪ್ರಕಾಶವನ್ನು ಪ್ರಸನ್ನತೆ ಎಂದು ಆ, ಅಕ್ಷಯ ತದಿಯ ಫಲಗಳುಂಟಾಗುತ್ತದೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಈ ಗುರು ಪರಮಾತ್ಮನ ಜ್ಞಾನ ವಿಜ್ಞಾನ ವೈಭವಕ್ಕೆ ನಾವು ನಮ್ಮ ಅದರಿಂದಲೇ ನಮಗೆ ಈ ಮೇಲೆ ಹೇಳಿದ ಜ್ಞಾನ ವಿಜ್ಞಾನ ಲಾಭವಾಗಿರುವುದು. ಅದರಿಂದ ಈ ಅಕ್ಷಯ ತದಿಗೆ ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ವವಿದ್ಯಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಯಾಕೆಂದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳು ಆಗ್ತಕ್ಕಂಥದ್ದು. ನೋಡಿ, ಕೇತು ಚೇಂಜ್ ಆಗ್ತಾ ಇದ್ದಾರೆ, ರಾಹು ಕೇತುಗಳು. ಹದಿನೆಂಟನೇ ತಾರೀಕು ಗುರು ಚೇಂಜ್ ಆಗ್ತಾ ಇದ್ದಾರೆ. ಪ್ರತಿಯೊಂದು ಗ್ರಹಗಳು ತುಂಬಾ ಕಷ್ಟ ಇದೆ. ಒಂದೊಂದು ರಾಶಿದು ಹೇಳ್ತಾ ಇರ್ತೀನಿ, ಒಂದೊಂದು ಮಂತ್ರಗಳು ಹೇಳ್ತಾ ಇರ್ತೀನಿ. ನಿಮಗೆ ಹೇಳಕ್ಕಾಗದೇ ಇದ್ರೆ ಕೇಳಿಸ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಃ ಶಿವಾಯ.